ಕ್ಷೌರ ಮಾಡುವಂತ ವಿಚಾರಕ್ಕೆ ಗಲಾಟೆ ನಡೆದು ಅದು ಕೊಲೆಯಲ್ಲಿ ಅಂತ್ಯ ಆಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಕ್ಷೌರಿಕನಿಂದ ಯುವಕನ ಭೀಕರ ಮರ್ಡರ್ ಆಗಿದೆ. ಕತ್ತರಿಯಿಂದ ಹೊಟ್ಟೆಗೆ ಚುಚ್ಚಿ ಯಮನೂರ ಸ್ವಾಮಿ ಹತ್ಯೆ ಆಗಿದೆ. ಕೊಪ್ಪಳದ ಯಲಬುರ್ಗಾ ತಾಲೂಕಿನ ಸಂಗನಹಾಳದಲ್ಲಿ ನಡೆದಿರುವಂತಹ ಘಟನೆ ಇದು. ಕ್ಷೌರ ಮಾಡುವ ವಿಚಾರಕ್ಕೆ ನಡೆದಿರುವಂತಹ ಜಗಳ ಹತ್ಯೆ, ಹಾಗೇನೆ ಇದೇ ಜಗಳ ಹತ್ಯೆಯಲ್ಲಿ ಅಂತ್ಯ ಆಗಿದೆ ಅಂತ ಹೇಳಿದ್ರೆ ಕೊಲೆಯಲ್ಲಿ ಅಂತ್ಯ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕ್ಷೌರಿಕನೋರ್ವ ದಲಿತ ಯುವಕನನ್ನ ಭೀಕರವಾಗಿ ಮರ್ಡರ್ ಮಾಡಿದ್ದಾನೆ. ಕತ್ತರಿಯಿಂದ ಹೊಟ್ಟೆಗೆ ಚುಚ್ಚಿ ಯಮನೂರ ಸ್ವಾಮಿ ಹತ್ಯೆ ಆಗಿರೋದು. ಕೊಪ್ಪಳದ ಯಲಬುರ್ಗಾ ತಾಲೂಕಿನ ಸಂಗನಹಾಳದಲ್ಲಿ ನಡೆದಿರುವಂತಹ ಘಟನೆ ಇದು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಹಾಳದಲ್ಲಿ ನಡೆದಿರುವಂತಹ ಘಟನೆ. ಸದ್ಯ ಈ ಸಂಬಂಧ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯುವಕ ಕಟ್ಟಿಂಗ್ ಮಾಡಕ್ ಹೋಗಿದ್ದಾನೆ, ಕ್ಷೌರ ಮಾಡುವ ವಿಚಾರಕ್ಕೆ ಗಲಾಟೆ ಆಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಹಾಗಾದ್ರೆ ಕಟ್ಟಿಂಗ್ ಶಾಪ್ನಲ್ಲಿ ಆವತ್ತು ನಿಜಕ್ಕೂ ಆಗಿದ್ದೇನು ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಯಮನೂರ ಸ್ವಾಮಿ ಬಂಡಿಹಾಳ ಕೊಲೆಯಾಗಿರುವಂತ ವ್ಯಕ್ತಿ ಕ್ಷೌರಿಕ ಮುತ್ತಣ್ಣ ಹಡಪದ, ಈತ ಕೊಲೆ ಆರೋಪಿ. ಜಾತಿ ನಿಂದಿಸಿ ದಲಿತರಿಗೆ ಕ್ಷೌರ ಮಾಡೋಕೆ ನಿರಾಕರಣೆಯನ್ನ ಮಾಡಿದ್ದಾನೆ ಎನ್ನುವಂತ ಆರೋಪ ಮುತ್ತಣ್ಣ ಮೇಲಿದೆ. ಯಲಬುರ್ಗಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕ್ಷೌರ ಮಾಡುವಂತ ವಿಚಾರಕ್ಕೆ ಆದಂತ ಗಲಾಟೆ ಆ ಬಳಿಕ ಜಾತಿ ನಿಂದನೆ ಆಗುತ್ತೆ, ದೊಡ್ಡ ಮಟ್ಟದ ಗಲಾಟೆ ಆಗುತ್ತೆ. ನಾನು ಹಿಂಗ್ ಕಟ್ಟಿಂಗ್ ಮಾಡೋದೇ ಇಲ್ಲ ಅಂತ ವ್ಯಕ್ತಿ ಹೇಳ್ತಾನೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಕ್ಷೌರ ಮಾಡುವ ವಿಚಾರಕ್ಕೆ ಗಲಾಟೆ ಆಗಿದೆ, ಆ ಗಲಾಟೆ ವಿಕೋಪಕ್ಕೆ ತಿರುಗಿ ಕೊಲೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿಜಕ್ಕೂ ಅಲ್ಲಿ ಆಗಿರೋದಾದ್ರೂ ಏನು?
ಹೌದು ಸಂಪತ್, ಏನಂತಂದ್ರೆ ಈ ಒಂದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಈ ಒಂದು ಪ್ರಕರಣ ಆಗಿರ್ತಕ್ಕಂಥ ಪ್ರಕರಣ ಆಗಿರ್ತಕ್ಕಂಥದ್ದು. ಇಲ್ಲಿ ಏನು ಯಮನೂರು ಸ್ವಾಮಿ ಅಂತಕ್ಕಂತಹ ಒಂದು ಬಂಡಿಯಾಳ ಗ್ರಾಮದ ಆ ಒಂದು ಯುವಕ ಏನ್ ಮಾಡಿದ್ದಾನೆ, ಆ ಒಂದು ಕ್ಷೌರ ಒಂದು ಅಂಗಡಿಗೆ ಹೋದಂತ ಸಂದರ್ಭದಲ್ಲಿ ಮುದುಕಪ್ಪ ಅಂತಕ್ಕಂತಹ ಒಂದು ಯುವಕ ಆ ಒಂದು ಕ್ಷೌರ ಮಾಡುವ ವಿಚಾರವಾಗಿ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಏನು ನೀವು ಏನು ದಲಿತ ಜಾತಿಗೆ ಸೇರಿದ್ರೆ, ಒಂದು ಮಾದಿಗ ಸಮುದಾಯಕ್ಕೆ ಸೇರಿದ್ರೆ ನಿಮಗೆ ನಾವು ಕಟಿಂಗ್ ಮಾಡೋದು ದೊಡ್ಡ ದೊಡ್ಡದು ಅಂತಂದ್ರೆ ನೀವು ರೊಕ್ಕ ಕೊಟ್ಟು ಮೊದಲು ಕಟಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಮಾತನ್ನ ಬೆಳೆಸಿದ್ರೆ ಅಂತ ಸಂದರ್ಭದಲ್ಲಿ ಆ ಮುದುಕಪ್ಪ ಮುದುಕಪ್ಪ ಮತ್ತು ಯಮನೂರು ಸ್ವಾಮಿ ನಡುವೆ ಮಾತಿಗೆ ಮಾತು ಬೆಳೆದು ಆ ಒಂದು ವಿಕೋಪಕ್ಕೆ ತಿರುಗುವಂತ ಒಂದು ಕೆಲಸ ಆಗುತ್ತೆ. ತದನಂತರ ಆ ಒಂದು ಸಂದರ್ಭದಲ್ಲಿ ಆ ಮುದುಕಪ್ಪ ಅಂತಕ್ಕಂಥ ತನ್ನ ಬಳಿ ಇರ್ತಕ್ಕಂಥ ಆಯುಧದ ಮುಖಾಂತರವಾಗಿ ಹರಿತಕ್ಕಂಥ ಒಂದು ಆಯುಧ ಮುಖಾಂತರವಾಗಿ ಆತನ ಹೊಟ್ಟೆಗೆ ಚುಚ್ಚುವಂತ ಒಂದು ಕೆಲಸವನ್ನು ಮಾಡಿ ತದನಂತರ ಆ ಒಂದು ತಕ್ಷಣ ಯಮನೂರು ಸ್ವಾಮಿಯನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡುವಂತ ಒಂದು ಕೆಲಸವನ್ನು ಮಾಡುತ್ತಾರೆ. ತದನಂತರ ಆತ ಏನಪ್ಪ ಚಿಕಿತ್ಸೆ ಫಲಕಾರಿಯಾಗಿದೆ. ಸಂಜೆ ವೇಳೆಗೆ ಆತ ಅಸಲಿಯುವಂತ ಒಂದು ಕೆಲಸ ಆಗ್ತದೆ. ಹೀಗಾಗಿ ಅಲ್ಲಿರ್ತಕ್ಕಂತಹ ದಲಿತರಿಗೆ ಒಂದು ನ್ಯಾಯ ಸಿಗುವಂತ ನ್ಯಾಯ ಸಿಗಬೇಕಾದಂತ ಒಂದು ಕೆಲಸ ಆಗಿದೆ. ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ದಲಿತರಿಗೆ ಇಷ್ಟೆಲ್ಲ ಕಟಿಂಗ್ ಶಾಪ್ಗಳಲ್ಲಿ ಒಂದೇ ಅಲ್ಲ, ಬೇರೆ ಬೇರೆ ಕಡೆಯಲ್ಲೂ ಕೂಡ ಈ ಇದೇ ರೀತಿ ದಲಿತರಿಗೆ ಕಟಿಂಗ್ ಶಾಪ್ಗಳಲ್ಲಿ ಕೂಡ, ಹೋಟೆಲ್ಗಳಲ್ಲಿ ಕೂಡ ಈ ರೀತಿ ಒಂದು ನಿರಾಕರಣೆ ಮಾಡಿ ಅವಮಾನ ಆಗ್ತಕ್ಕಂಥ ಕೆಲಸ ಆಗ್ತದೆ, ಕೊಲೆ ಆಗ್ತಕ್ಕಂಥ ಒಂದು ಕೆಲಸ ಆಗ್ತದೆ. ಇದು ಎಂ ಸ್ವಾಮಿಗೂ ಕೂಡ ಇದೇ ರೀತಿ ಒಂದು ಅನ್ಯಾಯ ಆಗಿ ಒಂದು ಜೀವವನ್ನು ಕಳ್ಕೊಂಡಿದ್ದಾನೆ. ಹೀಗಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಇಂತಹ ಪ್ರಕರಣಗಳು ಪದೇ ಪದೇ ಮರುಕಳಿಸ್ತಕ್ಕಂಥ ಘಟನೆ ಇರೋದ್ರಿಂದಾಗಿ ಇಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಸೂಕ್ತ ಒಂದು ನ್ಯಾಯ ಕೊಡ್ಬೇಕಂತ ಹೇಳಿ ಅಲ್ಲಿರ್ತಕ್ಕಂಥ ಒಂದು ಮೃತಪಟ್ಟಿರ್ತಕ್ಕಂತಹ ಯುವಕನ ಕುಟುಂಬಸ್ಥರು ಒಂದು ಆಗ್ರಹ ಮಾಡ್ತಿದ್ದಾರೆ. ಇವತ್ತು ಪೊಲೀಸ್ ಠಾಣೆಯಲ್ಲೂ ಕೂಡ ಈಗಾಗಲೇ ಮೊಕಮ್ಮನ್ನು ಹೂಡಿ ನ್ಯಾಯಕ್ಕೋಸ್ಕರ ಆಗ್ರಹ ಮಾಡ್ತಿದ್ದಾರೆ ಹೇಳ್ಬೋದು.
Thank you Basavaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ದಲಿತ ಯುವ ಯುವಕನ ಹತ್ಯೆ ಕಾರಣ ಕಟ್ಟಿಂಗ್ ಮಾಡಲ್ಲ ಎನ್ನುವಂಥದ್ದಾಗಿ ಗಮನಿಸ್ತಾ ಇದ್ದೀರಿ. ಈ ಯುವಕ ಕೊಲೆಯಾಗಿರುವಂಥ ಯುವಕ ಯಮನೂರ ಸ್ವಾಮಿ ಅಂತ ಹೇಳಿ ಈ ಯುವಕನ ಹೆಸರು. ಹಾಗೆಯೇ ಮತ್ತೊಂದು ಬದಿಯಲ್ಲಿ ಕ್ಷೌರಿಕ ಮುತ್ತಣ್ಣನ ಫೋಟೋವನ್ನು ಕೂಡ ನೋಡ್ತಾ ಇದ್ದೀರಾ. ಇದೇ ಮುತ್ತಣ್ಣ ಈ ಯುವಕನನ್ನ ಕೊಲೆ ಮಾಡಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ಆತ ದಲಿತ, ದಲಿತ ಜಾತಿಗೆ ಸೇರಿದವನು, ನಿನಗೆ ನಾನು ಕಟ್ಟಿಂಗ್ ಮಾಡೋದಿಲ್ಲ ಅಂತ ಹೇಳಿದ್ದ ಎನ್ನುವಂಥ ಆರೋಪ ಇವ್ರ ಮೇಲೆ ಕೇಳಿ ಬಂದಿದೆ. ಕಾದ್ ನೋಡ್ಬೇಕು, ಸದ್ಯ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ರೆ ಈ ಪ್ರಕರಣದ ಹಿಂದೆ ಬೇರೆ ಏನಾದ್ರೂ ಮ್ಯಾಟ್ರ್ ಇದೆಯಾ, ಅನುಮಾನಗಳು ವ್ಯಕ್ತವಾಗಿದೆಯಾ, ಪೊಲೀಸರು ಇನ್ನಷ್ಟೇ ತಿಳಿಸಬೇಕಿದೆ. ಕೊಪ್ಪಳದ ಯಲಬುರ್ಗಾ ತಾಲೂಕಿನ ಸಂಗನಹಾಳದಲ್ಲಿ ನಡೆದಿರುವಂತಹ ಘಟನೆ, ಕತ್ತರಿಯಿಂದ ಹೊಟ್ಟೆಗೆ ಚುಚ್ಚಿ ಯಮನೂರ ಸ್ವಾಮಿ ಹತ್ಯೆ ಆಗಿರುವುದು. ಕ್ಷೌರಿಕನಿಂದ ದಲಿತ ಯುವಕನ ಭೀಕರ ಹತ್ಯೆ ಆಗಿದೆ. ಕ್ಷೌರ ಮಾಡುವ ವಿಚಾರಕ್ಕೆ ಜಗಳ ಆಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಯಲಬುರ್ಗಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಕ್ಷೌರ ಮಾಡುವ ವಿಚಾರಕ್ಕೆ ಜಗಳ ಮಾಡಿದ್ದಕ್ಕೆ ಭೀಕರ ಹತ್ಯೆ ಆಗಿದೆ ಎನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ಕ್ಷೌರಿಕನಿಂದ ದಲಿತ ಯುವಕನ ಭೀಕರ ಮರ್ಡರ್ ಆಗಿದೆ. ಕತ್ತರಿಯಿಂದ ಹೊಟ್ಟೆಗೆ ಚುಚ್ಚಿ ಯಮನೂರ ಸ್ವಾಮಿಯನ್ನ ಹತ್ಯೆ ಮಾಡಲಾಗಿದೆ. ಕೊಪ್ಪಳದ ಯಲಬುರ್ಗಾ ತಾಲೂಕಿನ ಸಂಗನಹಾಳದಲ್ಲಿ ನಡೆದಿರುವಂತಹ ಘಟನೆ. ಯಮನೂರ ಸ್ವಾಮಿ ಬಂಡಿಹಾಳ ಕೊಲೆಯಾಗಿರುವಂತಹ ವ್ಯಕ್ತಿ ಕ್ಷೌರಿಕ ಮುತ್ತಣ್ಣ ಹಡಪದ ಕೊಲೆಯನ್ನ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಜಾತಿ ನಿಂದಿಸಿ ದಲಿತರಿಗೆ ಕ್ಷೌರ ಮಾಡೋಕೆ ನಿರಾಕರಣೆಯನ್ನ ಮಾಡಿದ್ರು ಎನ್ನುವಂತ ಆರೋಪ. ಯಲಬುರ್ಗಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕ್ಷೌರ ಮಾಡುವಂತ ವಿಚಾರಕ್ಕೆ ದಲಿತ ಯುವಕನನ್ನ ಕೊಲೆ ಮಾಡಿರುವಂತ ಘಟನೆ. ಜಾತಿ ವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ ಎನ್ನುವುದನ್ನ ಗಮನಿಸಬೇಕಾಗುತ್ತೆ. ಇಲ್ಲಿ ಆರೋಪ ಕೇಳಿ ಬರ್ತಾ ಇರೋದು ಕೊಲೆ ಹಿಂದೆ ಬೇರೆ ಏನಾದ್ರೂ ಮ್ಯಾಟರ್ಗಳು ಇವೆಯಾ, ವಿಷಯ ವಿಷಯಗಳು ಇವೆಯಾ, ಪೊಲೀಸರ ತನಿಖೆಯಿಂದಷ್ಟೇ ಗೊತ್ತಾಗಬೇಕಿದೆ. ಮೇಲ್ನೋಟಕ್ಕೆ ಆತ ಆತನನ್ನ ಕೊಲೆ ಮಾಡಿರೋದು ಜಾತಿ ವಿಚಾರಕ್ಕೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದಲಿತ ಯುವಕರಿಗೆ ನಾನು ಕಟ್ಟಿಂಗ್ ಮಾಡೋದಿಲ್ಲ ಅಂತ ಕ್ಷೌರಿಕ ಹೇಳ್ತಾನೆ. ಈ ಸಂದರ್ಭದಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಆಗುತ್ತೆ ಯಮನೂರ ಸ್ವಾಮಿ ಹಾಗೇನೆ ಮುತ್ತಣ್ಣ ನಡುವೆ, ಕ್ಷೌರಿಕ ಮುತ್ತಣ್ಣ ನಡುವೆ ಮಾತಿನ ಚಕಮಕಿ ಆಗುತ್ತೆ. ಆ ಸಂದರ್ಭದಲ್ಲಿ ಮುತ್ತಣ್ಣ ಯಮನೂರ ಸ್ವಾಮಿಯನ್ನ ಕೊಲೆ ಮಾಡಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಕೊಪ್ಪಳ ಎಸ್ ಪಿ ಆಗಿರುವಂತಹ ರಾಮಯ್ಯ ಅರಸಿದ್ದಿ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ. ಕ್ಷೌರ ಮಾಡುವಂತ ವಿಚಾರಕ್ಕೆ ಆಗಿರುವಂತ ಗಲಾಟೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕ್ಷೌರಿಕನಿಂದ ದಲಿತ ಯುವಕನ ಭೀಕರ ಮರ್ಡರ್ ಆಗಿರುವಂತದ್ದು, ಕತ್ತರಿಯಿಂದ ಹೊಟ್ಟೆಗೆ ಚುಚ್ಚಿ ಯಮನೂರ ಸ್ವಾಮಿ ಹತ್ಯೆಯಾಗಿದೆ. ಕೊಪ್ಪಳ ಯಲಬುರ್ಗಾ ತಾಲೂಕಿನ ಸಂಗನಹಾಳದಲ್ಲಿ ನಡೆದಿರುವಂತಹ ಘಟನೆ. ಯಮನೂರ ಸ್ವಾಮಿ ಬಂಡಿಹಾಳ ಕೊಲೆಯಾಗಿರುವಂತಹ ವ್ಯಕ್ತಿ ಕ್ಷೌರಿಕ ಮುತ್ತಣ್ಣ ಹಡಪದಾರಿಂದ ಕೊಲೆ ಆರೋಪ ಕೇಳಿಬಂದಿದೆ. ಜಾತಿ ನಿಂದಿಸಿ ದಲಿತರಿಗೆ ಕ್ಷೌರ ಮಾಡೋಕೆ ನಿರಾಕರಣೆಯನ್ನ ಮಾಡಿದ್ದಾರೆ ಎನ್ನುವಂತ ಆರೋಪ ಇದು. ಯಲಬುರ್ಗಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಕಾದ್ ನೋಡಬೇಕು. ಎಸ್, ಈ ಬಗ್ಗೆ ಮಾತನಾಡೋಕೆ ಕೊಪ್ಪಳದ ಎಸ್ ಪಿ ಆಗಿರುವಂತಹ ರಾಮ ಎಲ್ ಅರಸಿದ್ದಿ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ಹೇಳಿ.
ಸರ್, ಕೊಪ್ಪಳದಲ್ಲಿ ಕ್ಷೌರ ಮಾಡುವಂತ ವಿಚಾರಕ್ಕೆ ಆ ಹುಡುಗ ದಲಿತ ಎನ್ನುವಂತ ಕಾರಣಕ್ಕೆ ಕೊಲೆ ಆಗಿದೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ ಸರ್. ಈ ಪ್ರಕರಣದ ಬಗ್ಗೆ ನಿಮ್ಗೇನಾದ್ರೂ ಮಾಹಿತಿ ಇದೆಯಾ?
ದುಡ್ಡಿನ ವಿಚಾರ ದುಡ್ಡಿನ ವಿಚಾರದಲ್ಲಿ ಆಗಿದೆ ಅದು. ಅರೆಸ್ಟ್ ಆಗಿದ್ದಾರೆ, ದುಡ್ಡಿನ ವಿಚಾರದಲ್ಲಿ ಆಗಿದ್ದು.
ದುಡ್ಡಿನ ವಿಚಾರದಲ್ಲಿ ಆಗಿರೋದು, ಜಾತಿ ವಿಚಾರಕ್ಕೆ ಅಲ್ವಾ ಸರ್?
ಇಲ್ಲ, ದುಡ್ಡಿನ ವಿಚಾರದಲ್ಲಿ ಆಗಿರೋದು.
ಹ್ಮ್ ಹ್ಮ್
ಅದು ಅರೆಸ್ಟ್ ಆಗಿದ್ದಾರೆ, ಎಫ್ I R ಆಗಿದೆ, ಆಲ್ರೆಡಿ ಅರೆಸ್ಟ್ ಆಗಿದೆ.
ಸರ್, ಪ್ರಕರಣದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ಬೋದಾ ಸರ್?
ದುಡ್ಡಿನ ವಿಚಾರದಲ್ಲಿ ಗಲಾಟೆ ಆಗಿದೆ ಕಟಿಂಗ್ ಮಾಡ್ಬೇಕಾದ್ರೆ.
ಹ್ಮ್ ಓಕೆ ಓಕೆ
ಸೊ ಆಗ್ಬಿಟ್ಟು ಅದು ಆದ್ಮೇಲೆ ಅರೆಸ್ಟ್ ಆಗಿದ್ದಾರೆ, ಎಫ್ I R ಆಗಿದೆ.
ಹ್ಮ್ ಹ್ಮ್
ಏನ್ ಇಶ್ಯೂ ಇಲ್ಲ, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಸರ್, ಈಗ ಎಲ್ಲರೂ ಅರೆಸ್ಟ್ ಆಗಿದ್ದಾರೆ, ವಿಚಾರಣೆಯಲ್ಲಿ ಏನಾದರೂ ಬೇರೆ ವಿಚಾರಗಳ ಕುರಿತಂತೆ ಬಾಯ್ ಬಿಟ್ಟಿದ್ದಾರೆ ಆರೋಪಿಗಳು ಹೇಗೆ ಸರ್?
ಏನಿಲ್ಲ, ಇಷ್ಟೇ ಇರೋದು, ಇದೇ ಇದು ಅಷ್ಟೇ issue.
Yes, thank you sir Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ.
ಕೊಪ್ಪಳದ ಎಸ್ ಪಿ ಕೂಡ ಮಾತನಾಡಿದ್ರು. ಪ್ರಮುಖವಾಗಿ ಇಲ್ಲಿ ಕೊಪ್ಪಳದ ಎಸ್ ಪಿ ಅವರು ಹೇಳ್ತಾ ಇರುವಂತ ಪ್ರಕಾರ ದುಡ್ಡಿನ ವಿಚಾರಕ್ಕೆ ಗಲಾಟೆ ಆಗಿದೆ, ಆ ಬಳಿಕ ಕೊಲೆಯಾಗಿದೆ ಎನ್ನುವಂಥದ್ದಾಗಿ. ಇನ್ನೊಂದು ಕಡೆಯಲ್ಲಿ ಕೇಳಿ ಬರ್ತಾ ಇರುವಂತ ಆರೋಪ ಅಂತ ಹೇಳಿದ್ರೆ ಜಾತಿ ವಿಚಾರಕ್ಕೆ ಕೊಲೆಯಾಗಿದೆ ಎನ್ನುವಂಥದ್ದಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.